ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಆ್ಯಕ್ಚುಲಿ ಸಾಂಬಾರು ಈಗ ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ ಅಂತ ಮಜ್ಜಿಗೆ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 10 ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಶುಂಠಿನೂ ಹಾಕ್ಕೊಂಡು ಕುಟ್ಕೊಳ್ಳಿ. ಇದೊಂದು ಸ್ವಲ್ಪ ಸಣ್ಣದಾಗಂಗೆ ಕುಟ್ಕೊಳ್ಳಿ. ಮಿಕ್ಸಿಗೆ ಹಾಕೋರು ಮಿಕ್ಸಿಗೆ ಹಾಕ್ಬೋದು. ಮಿಕ್ಸಿಗೆ ಹಾಕೋದ್ಕಿಂತ ಕುಟ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ಕೊಂಡು ಕುಟ್ಕೊಂಡ್ರೆ ಇನ್ನೂ ಗಮ್ ಅಂತ ಸ್ಮೆಲ್ ಬರುತ್ತೆ. ಆ್ಯಕ್ಚುಲಿ ಜೀರಿಗೆ ಇಲ್ಲ ಈಗ ಸದ್ಯಕ್ಕೆ ಅರ್ಜೆಂಟಿಗೆ, ಅದಕ್ಕೆ ಇವೆರಡೇ ಐಟಮ್ನ ಮಾಡಿಕೊಂಡು ಹರಿತಾ ಇದ್ದೀನಿ. ನೆಕ್ಸ್ಟು ರೆಡಿ ಆಯ್ತು. ಈಗ ಅದು ಸ್ಟವ್ ಹಚ್ಕೊಂಡು ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಂದೆರಡು ಸ್ಪೂನು ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಇಲ್ಲ, ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಕಡಲೆಬೇಳೆ, ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅವೆರಡನ್ನೂ ಹಾಕಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬರೋಂಗೆ ಫ್ರೈ ಮಾಡ್ಕೊಬೇಕು. ಅದು ಕಂದು ಬಣ್ಣ ಬರ್ತಾ ಇರಲಿ. ಸ್ವಲ್ಪ ಮೊಸರು ತಗೊಂಡು ಇಲ್ಲಿ ಒಂದು 1/4 ಲೀಟ್ರ್ ಮೊಸರಿದೆ, ಅದು ಸ್ವಲ್ಪ ಬೆಚ್ಚಗೆ ನೀರನ್ನ ಬಿಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಬಿಸಿನೀರು ಹಾಕಿದರೆ ಏನಾಗುತ್ತೆ, ಸಮ್ಟೈಮ್ಸು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಬಿಸಿ ನೀರನ್ನ ತಣ್ಣಗೆ ಮಾಡಿಟ್ಟಿದ್ದೀನಿ. ಈ ಥರ ಮೇಲೆ ಕೆಳಗೆ ಒಂದು 2-3 ಟೈಮ್ಸ್ ಆಡಿಸಿ ಆವಾಗ ಗಂಟು ಗಂಟಾಗಿರೋದೆಲ್ಲ ಬೀಳುತ್ತೆ. ಈ ಬ್ಯಾಚುಲರ್ಸ್ಗೆ ಅರ್ಜೆಂಟಾಗಿ ಸಾಂಬಾರು ಇರೋಲ್ಲ, ಹೊರಗಡೆ ಹೋಗೋಕೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಅವ್ರು ಮಾಡ್ಕೊಬೋದು. ಮತ್ತು PGಲಿರೋರು, ಮನೇಲಿ ಒಬ್ರೊಬ್ಬರೇ ಇರ್ತಾರಲ್ಲ ಅವ್ರಿಗೂ, ಅವರೆಲ್ಲ ಅರ್ಜೆಂಟಿಗೆ ಮಾಡ್ಬೋದು. ಇನ್ನು ಈ ಬೇಸಿಗೆ ಕಾಲದಲ್ಲಿ ಇನ್ನೂ ಒಳ್ಳೆಯದು ನೋಡಿ. ಈಗ ಕರ್ಬೇವಿನ ಸೊಪ್ಪು ಹಾಕೋಣ.
ನೆಕ್ಸ್ಟ್ ಈರುಳ್ಳಿ ನೋಡಿ, ಈ ಥರ ದಪ್ಪಗೆ ಹೆಚ್ಕೊಂಡ್ರೆ, ಜಾಸ್ತಿ ಈರುಳ್ಳಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ಸ್ವಲ್ಪ ಫ್ರೈ ಮಾಡಬೇಕು ಈರುಳ್ಳಿನ, ಜಾಸ್ತಿ ಫ್ರೈ ಮಾಡೋದು ಬೇಡ. ಸ್ವಲ್ಪ ಈರುಳ್ಳಿ ಅದೆಲ್ಲ ಬಾಯಿಗೆ ಸಿಕ್ಕಿದ್ರೇ ಅನ್ನದ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆಯಲ್ಲಿ ಸ್ವಲ್ಪ ಮೀಡಿಯಮ್ ಸ್ಲೋಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಬೇಕು.
ನೋಡಿ, ಆ ಥರ ಬೇಯಿಸ್ಕೊಬೇಕು. ಈ ಸಾಂಬಾರು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಸೊ ನಿಮಗೆ ಮೊಸರು ಹೇಳಿದ್ನಲ್ಲ, ಅದು ಎಷ್ಟು ಕ್ವಾಂಟಿಟಿ ಬೇಕೋ ಒಬ್ಬೊಬ್ರಿಗೆ ತೆಳ್ಳಗಾದರೂ ಹಾಕ್ಕೊಬೋದು, ಒಬ್ರೊಬ್ರಿಗೆ ಗಟ್ಟಿಗಾದರೂ ಇರ್ಬೋದು.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಬಾರು ಮಾಡ್ಬೋದು. ಬಟ್ ನಾನು ಮನೇಲಿ ಜಸ್ಟ್ ಸ್ವಲ್ಪ ಐಟಮಿಂದ.
ಯಾರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಬೋದು. ಸೊ ನನಗೆ ಗಟ್ಟಿ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಜಾಸ್ತಿ ನೀರು ಹಾಕಿಲ್ಲ. ಇನ್ನೊಂದು ನಮ್ಮಲ್ಲಿರೋದೇ ಇಬ್ಬರು, ಹಾಗಾಗಿ ಒಂದೇ ಒಂದು ಲೋಟ ನೀರು ಹಾಕಿದ್ದೀನಿ. ಸೊ ಈಗ ಕುಟ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಅದನ್ನು ತೆಗೆದ್ಬಿಟ್ಟು ಒಗ್ಗರಣೆಗಾದರೂ ಹಾಕ್ಬೋದು, ಇಲ್ಲ ನೀವು ಫ್ರೈ ಮಾಡ್ತಾ ಈರುಳ್ಳಿ ಮತ್ತು ಫ್ರೈ ಮಾಡ್ತಿದ್ವಲ್ಲ ಅಲ್ಲಿಗೆ ಬೇಕಾದರೂ ಹಾಕ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕ್ಕೊಬೋದು. ಖಾರ ಜಾಸ್ತಿ ಬೇಕು ಅಂದವರು ಜಾಸ್ತಿ ಬೆಳ್ಳುಳ್ಳಿ ಒಂದು 4, 5ರಿಂದ 6 ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ. ಕಮ್ಮಿ ಖಾರ ಬೇಕು ಅಂದವರು 2 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕು ಇಬ್ರಿಗೆ ಮಾಡಿದ್ರೆ. ಸೊ ನನಗೆ ಸ್ವಲ್ಪ ಖಾರ ಚೆನ್ನಾಗಿರಬೇಕು, ರೈಸ್ಗೆ ಸ್ವಲ್ಪ ಖಾರ ಇದ್ದರೆ ಟೇಸ್ಟ್ ಇರುತ್ತೆ. ಸೊ ಈಗ ನೋಡಿ ರೋಸ್ಟ್ ಆಗಿದೆ, ಸಾಕು ಇಷ್ಟೇ ರೋಸ್ಟ್ ಆಗಿರೋದು. ಸೊ ನಾವೀಗ ಉಪ್ಪು ಮತ್ತು ಅರಿಶಿನ ಪುಡಿ ಮೊಸರಿಗೆ ಹಾಕ್ಕೊಳ್ಳೋಣ. ಇದು ಸ್ಲೋವಲ್ಲಿ ಇಡೋಣ. ಸೊ ಪುಡಿ ಉಪ್ಪು ಹಾಕ್ಕೊಂಡ್ರೆ ಬೆಟರು, ಏಕೆಂದರೆ ದಪ್ಪ ಉಪ್ಪು ಇದರೊಳಗಡೆ ಬೇಗ ಕರಗೋಲ್ಲ. ಹಾಗಾಗಿ ಪುಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳೋಣ. ಸೊ ನೋಡಿ, ಒಗ್ಗರಣೆ ಈಗ ಆಫ್ ಮಾಡೋಣ ಸ್ಲೋ ಮೋಷನಲ್ಲಿ. ಇದನ್ನು ಒಂದು 5 ನಿಮಿಷ ಬಿಡಬೇಕು ಆರೋದಕ್ಕೆ. ಒಂದು 5 ನಿಮಿಷ ಬಿಟ್ಟು ಆಮೇಲೆ ಮೊಸರು ಹಾಕಬೇಕು.
ಈಗ ನೋಡಿ, 5 ನಿಮಿಷ ಸ್ವಲ್ಪ ತಣ್ಣಗಾಗಿದೆ. ಬಿಸಿಲೇ ಹಾಕಿದರೆ ಮೊಸರು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ, ಏಕೆಂದರೆ ನಾವು ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ಕಡಲೆ ಹಿಟ್ಟಾಗಲಿ ಇಲ್ಲ ಅಕ್ಕಿ ಹಿಟ್ಟಾಗಲಿ ಆ ಥರ ಮಿಕ್ಸ್ ಮಾಡಿದರೆ ಒಡೆದೋಗಲ್ಲ. ಇದೇನು ಮಳಸೋದೆಲ್ಲ ಏನೂ ಬೇಕಾಗಿಲ್ಲ, ಯಾಕೆಂದರೆ ಬಿಸಿನೀರು ಆಲ್ರೆಡಿ ಯೂಸ್ ಮಾಡಿ ಬಿಸಿ ಮಾಡಿ ಇದಕ್ಕೆ ಹಾಕಿದ್ವಿ. ಸೊ ನೋಡಿ, ಈಗ ಇದರೊಳಗಡೆ ಹಾಕ್ಬಿಟ್ಟು ಇದನ್ನು ಈ ಥರ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಟೇಸ್ಟ್ ಇದೆ. ನಿಮಗೆ ಇನ್ನು ಯೆಲ್ಲೋ ಕಲರ್ ಕಾಣಿಸ್ಬೇಕು ಅಂತಂದರೆ ಇನ್ನು ಯೆಲ್ಲೋ ಪೌಡರ್ ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಜಾಸ್ತಿ ಬೇಡ ಈಗ. ನೋಡಿ, ಈಗ ಅರ್ಜೆಂಟಿಗೆ ಸಾಂಬಾರು ಇಲ್ಲ ಅಂದರೆ ಈ ಥರ ಮಾಡ್ಕೊಬೋದು. ಈ ಥರ ನೋಡಿ, ಈಗ ಎಲ್ರಿಗೂ ಸಾಂಬಾರು ಏನು ಮಾಡೋಣ ಏನು ಮಾಡೋಣ.